ಅಥಣಿ ಪಟ್ಟಣದಲ್ಲಿ ಗನ್ ತೋರಿಸಿ ಚಿನ್ನದ ಅಂಗಡಿ ದರೋಡೆಗೆ ಯತ್ನವನ್ನ ಮಾಡಲಾಗಿದೆ. ಈ ಬಗ್ಗೆ ಬ್ರೇಕಿಂಗ್ ಅಪ್ಡೇಟ್ಸ್ ದೊರೀತಾ ಇದೆ, ಬನ್ನಿ ನೋಡ್ಕೊಂಡ್ಬರೋಣ. ಅಥಣಿ ಪಟ್ಟಣದಲ್ಲಿ ಗನ್ ತೋರಿಸಿ ಚಿನ್ನದ ಅಂಗಡಿ ದರೋಡೆಗೆ ಯತ್ನ ಮಾಡಲಾಗಿದೆ. ಕಂಟ್ರಿ ಪಿಸ್ತೂಲ್ ಸಮೇತ ಆರೋಪಿಗಳ ಬಂಧಿಸಿದ ಅಥಣಿ ಪೊಲೀಸರು. 2 ಕಂಟ್ರಿ ಪಿಸ್ತೂಲ್, 7 ಜೀವಂತ ಗುಂಡು, 5 ಜನ ಆರೋಪಿಗಳ ಬಂಧನ ಈಗ ನಡೆದಿರುವಂತದ್ದು. belagavi ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ತ್ರಿಮೂರ್ತಿ ಜ್ಯುವೆಲರ್ಸ್ಗೆ ನುಗ್ಗಿ ದರೋಡೆಯನ್ನ ಎಸಗಿಲಾಗಿದೆ ಅಂತ ಮಾಹಿತಿ ಲಭ್ಯವಾಗಿದೆ. ಅಥಣಿ ಪಟ್ಟಣದಲ್ಲಿ ಗನ್ ತೋರಿಸಿ ಚಿನ್ನದ ಅಂಗಡಿ ದರೋಡೆಗೆ ಯತ್ನ ಮಾಡಲಾಗಿದೆ. ಕಂಟ್ರಿ ಪಿಸ್ತೂಲ್ ಸಮೇತ ಆರೋಪಿಗಳನ್ನ ಈಗ ಅಥಣಿ ಪೊಲೀಸರು ಬಂಧಿಸಿರುವಂತದ್ದು. 2 ಕಂಟ್ರಿ ಪಿಸ್ತೂಲ್, 7 ಜೀವಂತ ಗುಂಡು, 5 ಜನ ಆರೋಪಿಗಳ ಬಂಧನ ಈಗಾಗಲೇ ಮಾಡಲಾಗಿದೆ. belagavi ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಆಗಸ್ಟ್ 26ರಂದು ನಡೆದಂತಹ ಘಟನೆ ಇದಾಗಿದೆ. ತ್ರಿಮೂರ್ತಿ ಜ್ಯುವೆಲರ್ಸ್ಗೆ ನುಗ್ಗಿ ದರೋಡೆಗೆ ಯತ್ನಿಸಿದ್ದ ಗ್ಯಾಂಗ್ ಈಗ ಸೆರೆಯಾಗಿರುವಂತದ್ದು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯ ಎಸ್ಪಿ ಭೀಮಶಂಕರ್ ಗುಳೇದ್ ಸುದ್ದಿಗೋಷ್ಠಿ ನಡೆಸಿದ್ದು, belagavi ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಆಗಸ್ಟ್ 26ರಂದು ನಡೆದಂತಹ ತ್ರಿಮೂರ್ತಿ ಜ್ಯುವೆಲರ್ಸ್ಗೆ ನುಗ್ಗಿ ದರೋಡೆಗೆ ಯತ್ನಿಸಿದಂತಹ ಘಟನೆಯ ಕುರಿತು ದೃಶ್ಯಾವಳಿಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದವು. ಹೀಗಾಗಿ ಪ್ರಕರಣದ ಗಂಭೀರವಾಗಿ ಪರಿಗಣಿಸಿ ಆರೋಪಿಗೆ ಶಿಕ್ಷೆಯನ್ನ ಒದಗಿಸಿ ಆರೋಪಿಗಳ ಶೋಧೆಯನ್ನ ನಡೆಸಿ ಅವರನ್ನ ಪೊಲೀಸ್ ಇಲಾಖೆ ಈಗ ಬಂಧಿಸಿರುವಂತದ್ದು. ಇನ್ನು ವಿಜಯ್, ಜಾವೀದ್, ಯಶವಂತ್, ಓಂಕಾರ್ ಸೇರಿ 5 ಜನರ ಆರೋಪಿಗಳನ್ನ ಈಗ ಬಂಧಿಸಲಾಗಿದೆ. ಆರೋಪಿಗಳು ಕೃತ್ಯಕ್ಕೆ ಗನ್ನನ್ನ ಬಳಸಿದ್ರು. ಹಾಗೆ ಕಾರು, ಹಣ ಮತ್ತು ಯಾವ್ಯಾವ ವಸ್ತುಗಳು ಅವರಲ್ಲಿ ಸಿಕ್ಕಿದ್ವು ಅವುಗಳನ್ನ ಈಗ ಸೆರೆ ಹಿಡಿಯಲಾಗಿದೆ. ಆರೋಪಿ ಬಂಧನದ ವೇಳೆ ವಿಜಯ್ ಬಳಿ 2 ಬಂದೂಕು, 7 ಸುತ್ತಿನ ಬುಲೆಟ್ ಪತ್ತೆಯಾಗಿವೆ. ವಿಜಯ್ ಮೇಲೆ 11 ಪ್ರಕರಣ ದಾಖಲಿದ್ದಂತೆ ಮಧ್ಯಪ್ರದೇಶದಿಂದ ಕಂಟ್ರಿ ಪಿಸ್ತೂಲ್ ಬಂದಿರುವಂತಹ ಮಾಹಿತಿ ಇಂದು ಲಭ್ಯವಾಗಿದೆ. ಕಂಟ್ರಿ ಪಿಸ್ತೂಲ್ ಹೇಗೆ ಬರ್ತಿವೆ ಎಂಬುದರ ಕುರಿತು ತನಿಖೆ ಮಾಡ್ತಾ ಇದ್ದೇವೆ ಎಂದು ಎಸ್ಪಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ತಿಳಿಸಿದ್ದಾರೆ.